ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸ್ಯ ರಘುನಾಥಾಯ ನಾಥಾಯ ಸೀತಾಯ ಪತಿಯ ನಮ ಎಂದು ಪ್ರಭು ಶ್ರೀರಾಮಚಂದ್ರ ಹಾಗೂ ವೇದಿಕೆ ಮೇಲೆ ಪೂಜ್ಯ ಗುರುಗಳು ಹಾಗೂ ರಾಯಬಾಗ್ ಮತಕ್ಷೇತ್ರದ ಎಲ್ಲ ಹಿರಿಯರು ರಾಯಬಾಗ ತಾಲೂಕಾದ ಎಲ್ಲ ಬಂಧುಗಳಿಗೆ ಶುಭ ಸಂದರ್ಭದ ಶುಭ ಸಮಯದ ಶುಭ ನಮಸ್ಕಾರಗಳು ಜೈ ಶ್ರೀರಾಮ್ ಯಾವಾಗ ಸ್ವಾತಂತ್ರ್ಯೋತ್ಸವ ನಡಿಬೇಕಾದ್ರ ಮಂಗಲ್ ಪಾಂಡೆ ಅಂತಕ್ಕಂಥ ಮಂದು ಗುಡ್ಡು ಪಾಂಡೆ ಅಂತಕ್ಕಂತಹ ವ್ಯಕ್ತಿ ಬ್ರಿಟಿಷರು ಮದ್ದು ಗುಂಡುಗಳಿಗೆ ಕೋಮಾತೆಯ ತೋಟವನ್ನು ಸವರದ್ದು ಬಹಿಲೆ ಕಚ್ಚು ಹೊಡಿಬೇಕಂದಾಗ ಧರ್ಮಕ್ಕಾಗಿ ಸದಾ ಸಿದ್ಧವಾಗಿ ತನ್ನ ಧರ್ಮದ ಅವನತಿ ಸಂದರ್ಭ ಒಳಗ ಯಾವಾಗ ಬ್ರಿಟಿಷರ ಜೊತೆ ಧ್ವನಿ ಎತ್ತುವಂತ ಕಾರ್ಯವನ್ನು ಮಾಡಿದ್ರಲ್ಲ ಹಂಗ ಸತ್ತ ಸನಾತನ ಧರ್ಮದ ಒಳಗ ಅನ್ಯಾಯ ಅಧರ್ಮ ಎಲ್ಲ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಅನಾಚಾರ ಆಗುವಂತ ಈ ಸಂದರ್ಭದೊಳಗ ಯಾವುದೇ ಒಬ್ಬ ವ್ಯಕ್ತಿ ಧ್ವನಿ ಎತ್ತುವಂತ ತಾಕ ನಮ್ಮ ಕಣ್ಣೇರಿ ಅಪ್ಪಾಜಿ ಅವರಿಗೆ ಇವತ್ತಿನ ದಿನ ಎಲ್ಲ ಇಲ್ಲಿ ಸೇರುವಂತ ಬಂಧುಗಳು ರಾಯಭಾಗದ ನಮ್ಮ ಹಿರಿಯರಿಗೆ ಎಲ್ಲರಿಗೂ ಅನಂತ ಕೋಟಿ ನಮನಗಳನ್ನು ಸಲ್ಲಿಸ್ತಾ ಯಾಕಂದ್ರೆ ನೀವು ಯಾವ್ದು ಜಾತಿ ನೋಡಿ ಅಂತಂದ್ರ ನಾವು ಇಲ್ಲಿ ಆಡಳಿತಿ ಮಾಡೋರ ಮನೆಯಾಗಿರುವಂತ ಹಿರಿಯ ಹೆಂಗ ಇರ್ತಲ್ಲ ಹಂಗ ಮಣಿ ಮಾತು ಕೇಳತಿ ಊರ ಆಳುವಂತ ಲೀಡರ್ ಹೆಂಗ ಇರ್ತಲ್ಲ ಊರ ಮಾತು ಕೇಳತೈತಿ ಇದಕ್ಕೆ ಸಂಸ್ಕೃತ ಒಳಗ ಎದ್ ಯದಾಚರತಿ ಶ್ರೇಷ್ಠತ್ವರ ದೇವತ್ವರ ಜನ ಸ ಎತ್ರ ಮಾನ ಕುರಿತೇ ಲೋಕಸ್ತನ ಬರ್ತತಿ ಅಂದಂಗ ಹಿರಿಯರು ಹೇಳ್ತಾರಲ್ಲ ಮನೆಯಾಗಿನ ಹಿರಿಯ ಸರ್ ನೀ ತುಚ್ಚಿ ಹೋದರ ಹುಡುಗರ ಐಡಾಡಬೇಕಾಗತ್ತೆ ಇದ್ರ ಅರ್ಥದ ಗೊತ್ತಾ ಹಂಗ ಈ ನಮ್ಮ ಸಮಾಜ ನಮ್ಮ ದೇಶ ಧರ್ಮ ಹುಡುಗ ಕಾರ್ಯ ಸರ್ಕಾರ ಮಾಡೋದೈತೆ ಇವತ್ತಿನ ದಿವಸ ನಮ್ಮ ದೇಶದಲ್ಲಿ ಹುಟ್ಟಿ ಲಾಲನೆ ಪಾಲನೆ ಪೋಷಣೆಯನ್ನು ಮಾಡಿ ಇಡೀ ಜಗತ್ತಿಗೆ ಸಂಸ್ಕಾರವನ್ನು ತುಂಬುವಂತ ಅದೃಶ್ಯ ಕಾರ್ಯ ಸಿದ್ದೇಶ್ವರ ಅಪ್ಪಾಜಿ ಅವರಿಗೆ ಇವತ್ತಿನ ದಿವಸ ಬಾಗಲಕೋಟ ಮತ್ತು ವಿಜಯಪುರ ಅಂತಕ್ಕಂತ ಈ ಸ್ಥಳ ಒಳಗ ನಿರ್ಬಂಧ ಹೇರಿವಂತ ಮಾನ್ಯ ಸಿದ್ದರಾಮಯ್ಯ ಮುಖ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡುವ ಸಿದ್ದರಾಮಯ್ಯ ಜೇಲ ಕರ್ತ ಜಾತಿ ಜಾತಿ ನಮ್ಮ ನಮ್ಮ ತಂಟೆ ತಿಂದ ಯಾರದ ಹೋಟೆಲ್ ಅಭಿಪ್ರಾಯಗೋಸ್ಕರ ಏರ ದರ ಕಾರ್ಯವನ್ನು ಜೇಲಕರ್ತ ಇಡೀ ಹಳ್ಳಿ ಹಳ್ಳಿಗೂ ಪ್ರತಿಭಟನೆ ಚಾಲು ಆಕೈತೆ ಇದರಾಗಿ ಯಾಕೆ ಮಾತಾ ಇಲ್ಲ ಯಾಕಂದ್ರ ಕಣ್ಣೇರಿ ಆಚಾರ ಮಾಡಿರುವಂತ ಕಾರ್ಯ ಸಾಕಷ್ಟು ಕಾರ್ಯ ಐತೆ ಎಷ್ಟೋ ಹೆಣ್ಣು ಮಕ್ಕಳಿಗೆ ರಕ್ಷಣೆಯನ್ನು ಕೊಟ್ಟಿರುವಂತ ಮತ ಯಾವ್ದಾರ ಇದ್ರ ಅದು ಇವತ್ತಿನ ದಿವಸ ಕಣ್ಣೇರಿ ಅಪ್ಪಾರ ಒಂದಲ್ಲ ಎರಡಲ್ಲ ಇಪ್ಪತ್ತೈದು ಸಾವಿರ ಮತ ಹೋಗಿದವ್ರೆಲ್ಲ ಸಂಪೂರ್ಣವಾಗಿ ಮಾತೃ ಧರ್ಮಕ್ಕೆ ತರುವಂತೇರಿ ಅಪ್ಪರಿಗೆ ರೈತರಿಗೆ ಅಷ್ಟ ರೀತಿ ಕೃಷಿ ಮಾಡಬೇಕು ಅನ್ನೋದನ್ನ ವಿಡಿಯೋ ಮುಖಾಂತರ ಆಗಲಿ ಇಡೀ ಸಮಾಜಕ್ಕೆ ಬಿತ್ತರೆಯನ್ನು ಮಾಡುವಂತ ವ್ಯಕ್ತಿ ಯಾರ ಕಣ್ಣೇರಿ ಆಜಾರ ನೂರಾರು ಗೋವುಗಳನ್ನ ರಕ್ಷಣೆ ಮಾಡಿಕೆ ಚಿಂದ ಹಳ್ಳಿ ಹಳ್ಳಿಗಳಲ್ಲಿ ಗೋವುಗಳ ಬಗ್ಗೆ ಮನಪೂರ್ವಕವಾಗಿ ವಿಷಯವನ್ನು ಮುಟ್ಟುವಂತ ಕಾರ್ಯ ಮಾಡಿತ್ತು ಕಣ್ಣೇರಿ ಆಜಾರನ ಯಾರಿದ್ರಣಿರ್ಭೂತಿ ಭಾರತ ಅಭ್ಯರ್ಥಿ ಅಂದಾಗ ಎಲ್ಲಿ ಅನ್ಯಾಯ ನಡೆದಿಯ ಎಲ್ಲಿ ಅಧರ್ಮ ನಡೆದಿದ್ದೀಯ ಸಾರ್ವಜನಿಕರ ತಪ್ಪಾಲಿಕೆ ಹೆಚ್ಚಾಗತ ಅಂತವರಿಗೂ ಒತ್ತು ಬುದ್ಧಿ ಹೇಳುವಂತ ಮಠಾಧೀಶರು ಯಾರ ಹತ್ರ ಕಂಡೇರಿ ಅಪಾರ ಯಾಕಂದ್ರ ನನಗೆ ಕೊಟ್ಟಿರುವಂತ ಸಮಯ ಐದೇ ನಿಮಿಷ ಐದೇ ನಿಮಿಷ ಒಳಗ ನೀವು ಎಲ್ಲಾ ಹಿಂದೂ ಸಮಾಜ ಒಂದು ಮಾಡಿ ನಾವು ಅವತ್ತಿನ ಹೇಳಿದ್ಲಾ ಚಾತುರ್ವರ್ಣ ಮಯಾ ಸುಷ್ಟಂ ಗುಣಕರ್ಮ ಭಾಗಶ ಪ್ರಸ ಕರ್ತಾರು ಬಿಮ್ಮ ವಿತ್ತ ಕರ್ತಾರು ಮತ್ತೆ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಇವ್ ನಾಲ್ಕು ವರ್ಣಗಳ ಅವರವರ ಮಾಡಿದ ಕೆಲಸಗಳ ಆಧಾರದ ಮೇಲೆ ಸೃಷ್ಟಿ ಮಾಡಿದ್ದೇನೆ ಹೊರತಾಗಿ ಅವು ಯಾವ ಜಾತಿಗಳಲ್ಲ ಅಂತ ಹೇಳ್ತಾನೆ ಕೃಷ್ಣ ಪರಮಾತ್ಮ ಹಂಗೆ ಇವತ್ತಿನ ದಿವಸ ರಾಯಬಾಗ ತಾಲೂಕಿನ ಎಲ್ಲಾ ಬಂಧುಗಳು ಜಾತಿ ಮತ ಪಂಗಡ ಎಲ್ಲವನ್ನು ಬಿಟ್ಟ ನಾವೆಲ್ಲ ಒಂದು ನಾವೆಲ್ಲ ಹಿಂದೂ ನಾವೆಲ್ಲ ಬಂಧುಗಳಾಗಿ ಬದುಕೊಂಡಂತೆ ನಾನು ಎರಡು ಮಾತಿಗೆ ವಿರಾಮ ಇಡ್ತೇನೆ